ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾನು ಇವತ್ತು ಹೇಳಕ್ ಹೊರಟಿರೋ ಮುಖ್ಯವಾದ ವಿಷಯ ಏನಪ್ಪಾ ಅಂತ ಅಂದ್ರೆ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ದಾಗಿನಕಟ್ಟೆ ಮತ್ತು ಬಸವಾಪಟ್ಟಣದ ಸಾಮ್ರಾಜ್ಯವನ್ನು ಆಳ್ವಿಕೆ ನಡೆಸುತ್ತಿದ್ದಂತಹ ಕೆಂಗಣ್ಣ ನಾಯಕ ಅರಸನು ಯಾವ ರೀತಿ ತನ್ನ ಸಾಮ್ರಾಜ್ಯವನ್ನ ಕಟ್ತಾ ಇದ್ದ, ಅದು ಹೇಗೆ ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ವಿಶೇಷವಾಗಿ ತಿಳಿಸ್ತಾ ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಕ್ರಿಸ್ತಶಕ 1494 ದುದುಂಬಿ ಸಂವತ್ಸರದಲ್ಲಿ ಬಸವಾಪಟ್ಟಣದಲ್ಲಿ ಗತವೈಭವದ ಕೋಟೆಯನ್ನು ನಿರ್ಮಿಸಿದಾನೆ. ಈತನ ರಾಜ್ಯಭಾರ ಅವಧಿಯಲ್ಲಿ ಸರ್ವಧರ್ಮದ ಜನರಿಗೆ ಶ್ರೀರಕ್ಷೆಯಾಗಿದ್ದಾನೆ. ಈ ಸಾಮ್ರಾಜ್ಯ ಆರಂಭದಲ್ಲಿ ದಕ್ಷಿಣ ಭಾರತದಲ್ಲಿ ಶ್ರೀಮಂತ ಸಾಮ್ರಾಜ್ಯವೆನಿಸಿತ್ತು. ಈತನ ಅರಮನೆ ಸುತ್ತ 2 ಸುತ್ತು 30 ಅಡಿ ಅಗಲದ ನೀರಿನ ಈ ನೀರಿನಲ್ಲಿ ವಿಷಜಂತು ಪ್ರಾಣಿಗಳೂ ಕೂಡ ಕಾಣ್ತಾ ಇತ್ತು. ಮೊಸಳೆ, ನೀರುನಾಯಿ, ಅನೇಕ ವಿಷಜಲ ಪ್ರಾಣಿಗಳನ್ನು ಈ ನೀರಿನಲ್ಲಿ ಬಿಟ್ಟಿರುತ್ತಿದ್ದನು. ಇಲ್ಲಿ ಅರಮನೆ ಮುಂಭಾಗದಲ್ಲಿ ಮುಖ್ಯ ದ್ವಾರದ ಒಂದು ಭಾಗ ಹಾಗೂ ಅಲ್ಲಿಯ ಅವಶೇಷಗಳನ್ನು ನಾವು ಈಗಲೂ ಕಾಣಬಹುದು. ಅಲ್ಲಿ ಯಾರಾದರೂ ಭೇಟಿ ಕೊಟ್ಟರೆ ಅದನ್ನ ಗಮನಿಸಬಹುದು ಸ್ನೇಹಿತರೆ. ಈ ಕೆಂಗು ಹನುಮಪ್ಪ ನಾಯಕ ಅಂದ್ರೆ ಕೆಂಗಣ್ಣ ನಾಯಕ ಅಂತಾನೂ ಕೂಡ ಕರೀತಾ ಹೋಗ್ತೀವಿ. ಈ ಅರಸನ ಸಾಮ್ರಾಜ್ಯಕ್ಕೆ ಈ ಹಿಂದೆ ಲಕ್ಷದ್ವೀಪ ನಗರ ಎಂದು ಕರೆಯುತ್ತಿದ್ದರು ಅಥವಾ ಲಕ್ಷ ದೀಪನಗರ ಎಂದು ಕರೆಯುತ್ತಿದ್ದರು. ಶತ್ರುಗಳು ಈ ಕೋಟೆಯೊಳಗೆ ನುಸುಳದಂತೆ ಆ ಅರಮನೆಯ ನಾಲ್ಕೂ ಕಡೆ ಬುರುಜಗಳನ್ನು ಕಟ್ಟಿಸಿ ರಣಧೀರ ಬೇಡರ ಪಡೆಯನ್ನು ಕಾವಲು ಇಟ್ಟಿದ್ದನು. ಹಾಗೂ ಈ ಬಸವಾಪಟ್ಟಣ ಸಾಮ್ರಾಜ್ಯದ ಸುತ್ತ ಬೆಟ್ಟ ಗುಡ್ಡಗಳನ್ನು ರಕ್ಷಾ ಕವಚದಂತೆ ಇದ್ದವು ಅಂತ ಹೇಳಿ ನಾವು ಈಗಲೂ ಕೂಡ ಬಸವಾಪಟ್ಟಣದ ಕಡೆ ಮತ್ತೆ ದಾಗಿನಕಟ್ಟೆ ಕಡೆ ಹೋದ್ರೆ ಕಾಣುತ್ತೀವಿ. ಅಲ್ಲಿ ಬೆಟ್ಟ ಗುಡ್ಡಗಳೇ ಅಡ್ಡವಾಗಿ ನಿಂತಿದೆ. ಇಲ್ಲಿಯ ಬೆಟ್ಟ ಗುಡ್ಡಗಳಲ್ಲಿ ಶತ್ರುಗಳನ್ನ ಹಿಮ್ಮೆಟ್ಟಿಸಲು ರಣಭತೇರಿಗಳನ್ನ ಹಾಗೂ ಈ ಭತೇರಿಗಳಲ್ಲಿ ರಣ ಕಹಳೆಗಾರರನ್ನು ಸೈನಿಕರೊಂದಿಗೆ ನೇಮಿಸಿದ್ದನು. ನೋಡಿ, ಇಲ್ಲಿ ಏನಾದರೂ ಸ್ನೇಹಿತರೆ, ಆ ಕೆಂಗಣ್ಣ ನಾಯಕನಿಗೆ ಆತನ ಸಾಮ್ರಾಜ್ಯವನ್ನ ನಾಶ ಮಾಡೋದಕ್ಕೆ ಯಾರಾದ್ರೂ ಬಂದ್ರೆ ಆ ನಾಲ್ಕು ತನ್ನ ರಕ್ಷಾ ಕವಚದ ಕಡೆಗೆ ಒಬ್ಬೊಬ್ಬ ಸೈನಿಕರನ್ನ ನಿಲ್ಲಿಸಿಬಿಟ್ಟು ಅಲ್ಲಿಗೆ ಒಂದು ಕಹಳೆಯನ್ನ ಕೊಟ್ಟಿದ್ದ. ಆ ಕಹಳೆಯನ್ನ ಅವರು ಊದಿದ್ರೆ ಅಲ್ಲಿ ಯಾರೋ ಶತ್ರುಗಳು ನಮ್ಮನ್ನ ಯುದ್ಧ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ನಮ್ಮ ಮೇಲೆ ಅಂತ ಹೇಳಿ ನೇರವಾಗಿ ಆ ಕಹಳೆಯ ಮುಖಾಂತರ ಕೆಂಗಣ್ಣ ನಾಯಕನಿಗೆ ತಿಳಿತಾ ಇತ್ತು. ಈ ಪಟ್ಟಣಕ್ಕೆ ಶತ್ರುಗಳು ನುಸುಳಲು ಸಹಸ್ರಾರು ಅಡಿ ಎತ್ತರದ ಬೆಟ್ಟ ಗುಡ್ಡಗಳು ಇದ್ದುದರಿಂದ ಇಲ್ಲಿಯ ಸಾಮ್ರಾಜ್ಯ ಸುಮಾರು 62 ವರ್ಷ ರಾಜ್ಯಭಾರ ಮಾಡಲು ಸಾಧ್ಯವಾಗಿದೆ ಸ್ನೇಹಿತರೆ. ಕೆಂಗು ಹನುಮಪ್ಪ ನಾಯಕ ಆಳ್ವಿಕೆಯಲ್ಲಿ ಅಥವಾ ಕೆಂಗಣ್ಣ ನಾಯಕನ ಆಳ್ವಿಕೆಯಲ್ಲಿ ಮನೆತನದವರು ಆರಾಧಿಸುತ್ತಿದ್ದ ಬಸವ ಎಂಬ ಗೂಳಿಯನ್ನು ಅಲ್ಲಿದ್ದ ಕೆಲ ವ್ಯಕ್ತಿಗಳು ಕೊಂದು ತಿಂದರೆಂಬ ವಿಷಯವನ್ನ ತಿಳಿದುಬಿಟ್ಟು ಕೆಂಗಣ್ಣ ನಾಯಕರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಆ ತಪ್ಪಾಡಿದಂತಹ ವ್ಯಕ್ತಿಗಳನ್ನ ಆಸ್ಥಾನಕ್ಕೆ ಕರೆಸ್ತಾರೆ. ತಪ್ಪುಗಳನ್ನ ನಿಜವಾಗ್ಲೂ ನೀವೇ ಮಾಡಿದ್ರೆ ಒಪ್ಕೊಳ್ಳಿ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಅವರು ಒಪ್ಕೊಳ್ತಾರೆ, ನಮಗೆ ಹಸುವಾಗಿತ್ತು, ಆ ಕಾರಣಕ್ಕೆ ನಾವು ಆ ಪ್ರಾಣಿಯನ್ನ ನಾವು ಸಾಯಿಸಿ ತಿಂದ್ವಿ ಅಂತ ಹೇಳ್ತಾರೆ ಸ್ನೇಹಿತರೆ. ಆವಾಗ ಆ ತನ್ನ ಹಸುವಿನ ಒಂದು ನೆನಪಿಗೋಸ್ಕರ ತನ್ನ ಸಾಮ್ರಾಜ್ಯದ ಹೆಸರನ್ನು ಲಕ್ಷ ದ್ವೀಪ ನಗರದ ಬದಲು ಬಸವಾಪಟ್ಟಣ ಎಂದು ಹೆಸರು ಇಟ್ಟರೆಂದು ತಿಳಿದು ಬರುತ್ತದೆ. ಈ ಪ್ರಾಚೀನ ಪಟ್ಟಣದ ವ್ಯಾಪ್ತಿಗೆ ಕಂಚುಗಾರನಹಳ್ಳಿ ಅಂದ್ರೆ ಕಂಚು ಮಾರಾಟ ಮಾಡುತ್ತಿದ್ದಂತಹ ಪೇಟೆ ಆಗಿರೋದ್ರಿಂದ ಅದಕ್ಕೆ ಕಂಚುಗಾರಹಳ್ಳಿ ಅಂತ ಹೇಳಿ ಕರೀತಾ ಇದ್ರು. ದಾಗಿನಕಟ್ಟೆ ಡಾಮಿ ಮಾರಾಟದ ಪೇಟೆ ಆಗಿರೋ ಕಾರಣದಿಂದಾಗಿ ದಾಗಿನಕಟ್ಟೆ ಎಂದು ಕರೀತಾ ಇದ್ರು. ಯೆಲೋಗಲ್ ಅಂದ್ರೆ ಎಲೆ ಮಾರಾಟದ ಪೇಟೆ ಕೂಡ ಕರಿತೀವಿ. ಇನ್ನೊಂದು ಕೂಡ ಇದೆ ನಿಲೋಗಲ್ ಅಂತ ಹೇಳಿ, ಕಲ್ಲು ಮಾರಾಟದ ಪೇಟೆ ಅಂತ ಹೇಳಿ. ಯೆಲೋಗಲ್ ಎಲ್ಲಿದೆ ಅಂತ ನಾವು ಇನ್ನೂ ಗೊತ್ತಾಗಿಲ್ಲ. ಇವು ಪಟ್ಟಣದ ಸಂತೆಯ ಸ್ಥಳವಾಗಿದ್ದವು ಎಂದು ಪ್ರತೀತಿ ಇರುತ್ತದೆ. ಯಾಕೆಂದ್ರೆ ಇವೆಲ್ಲವೂ ಕೂಡ ಕೆಂಗಣ್ಣ ನಾಯಕನವರ ಆಳ್ವಿಕೆಯಲ್ಲಿ ನಡೆಸಿದ್ದಂತಹ ಒಂದು ಅವರ ಸಾಮ್ರಾಜ್ಯದ ಆಳ್ವಿಕೆ. ಇದಾದ್ಮೇಲೆ ಬಹಳಷ್ಟು ಅವರ ಇದ್ದಂತಹ ಆಸ್ತಿಗಳೆಲ್ಲವೂ ಕೂಡ ಯಾವ್ಯಾವ ರೀತಿ ಎಲ್ಲೆಲ್ಲ ಕಡೆ ಯಾರ್ಯಾರು ಏನೇನು ಕಬಳಿಸ್ಕೊಂಡ್ರು ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ. ಇಷ್ಟು ಕೆಂಗಣ್ಣ ನಾಯಕನವರ ಒಂದು ಚಿಕ್ಕದಾದ ಚೊಕ್ಕದಾದ ಸಾಮ್ರಾಜ್ಯ ಆಳ್ವಿಕೆ. ಧನ್ಯವಾದಗಳು.